ಉದಾರ್ ಸರ್.
ಅಶೋಕ್ ಅಂತೇಳಿ. ಈ ನಮ್ಮ ಮುಖ್ಯವಾಗಿ ಸಾವಯವ ಮತ್ತು ಗವ್ಯ ಉತ್ಪನ್ನ. ಗವ್ಯ ಉತ್ಪನ್ನ ಅಂದ್ರೆ ದೇಶಿ ಗೋವಿನ ಸೆಗಣಿ, ಮೂತ್ರ, ಹಾಲು ಮತ್ತೆ ತುಪ್ಪ, ಮತ್ತೆ ಬೆಣ್ಣೆ, ಇಂಥ ಬೇರೆ ಬೇರೆ ಪಂಚಗವ್ಯ ಉತ್ಪನ್ನಗಳು, ಶೂಲಾರಣ, ವಾತಾರ್ಮ, ಚರ್ಮ ಶೋಧನ, ಗೋಮೂತ್ರ, ಗೋಮೂತ್ರ ಅರ್ಕ, ತುಳಸಿ ಗೋಮೂತ್ರ, ಅಲ್ಲದೆ ನಿಮ್ಮದು ಟೂತ್ ಪೌಡ್ರು, ಬೇರೆ ಬೇರೆ ಟೂತ್ ಪೌಡ್ರು, ಮತ್ತೆ ಶ್ಯಾಂಪುಗಳು, ಎಣ್ಣೆ, ತಲೆ ಹಾಕುವ ಎಣ್ಣೆ, ಸೋಪುಗಳು, ಧೂಪಗಳು ನೋಡಿ, ಬೇರೆ ಬೇರೆ ಧೂಪಗಳು. ಇದೊಂದು ಇದೊಂದು ಧೂಪ ನೋಡಿ ನೋಡಿ. ದೇಶಿ ಹಸುವಿನ ತುಪ್ಪ, ದೇಶಿಯ ಸೆಗಣಿ ಮಾಡಿದಂತ ಅಗ್ನಿಹೋತ್ರ ಧೂಪ ಅಂತಿಲ್ಲ ನೋಡಿ, ಇದು ಅಗ್ನಿಹೋತ್ರ ಧೂಪ. ಈ ಧೂಪ ಹೊತ್ತಿಸಿದ್ರೆ ನಮ್ಮ ಡೈಲಿ ಮನೆ ಅಗರಬತ್ತಿ ಆಗಿಲ್ಲ. ಅಗರಬತ್ತಿಯಲ್ಲಿ ಕೆಮಿಕಲ್ ಮತ್ತು ಅದರಲ್ಲಿ ಬೆಂಡು ಕಟ್ಟಿದ ಕಾರಣ ಅದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈ ದೇಶೀಯ ಹಸುವಿನ ತುಪ್ಪ ಮತ್ತು ಸೆಗಣಿ ಮಾಡಿದ ಧೂಪ ಹೊತ್ತಿಸಿದ್ರೆ ತುಂಬಾ ಪ್ರಯೋಜನ. ನೋಡಿ, ಈ ರೀತಿ ಬರ್ತದೆ, ಈ ರೀತಿ ಬರ್ತದೆ. ಇದು ಹೊತ್ತಿಸಿದ್ರೆ ತುಂಬಾ ಪ್ರಯೋಜನ ಉಂಟು. ಇದರ ಹೊಗೆ ತುಂಬಾ ಒಳ್ಳೆಯದು, ಹೊಗೆ. ಎರಡನೇದಾಗಿ ಈ ಉತ್ಪನ್ನದ ಸಂಪೂರ್ಣ ಲಾಭ ಅದು ಹಣ ನಮ್ಮ ಗೋಶಾಲೆಗೆ ಹೋಗ್ತದೆ. ಗೋಶಾಲೆ ಗೋರಸ ಅಲ್ಲದೆ ಗೋಪಾಲಕರಿಗೆ ಹೋಗ್ತದೆ. ಆದ್ದರಿಂದ ಆದಷ್ಟು ಈ ಬೆದರು ರಹಿತ, ಕೆಮಿಕಲ್ ರಹಿತ, ಬೆದರು ರಹಿತ ಈ ಅಗರಬತ್ತಿ ಅಂದ್ರೆ ದೇಶದ ಮಾಡಿ ಅಗ್ನಿಹೋತ್ರ ಅಂತ ಅಗ್ನಿಹೋತ್ರದ ಒಂದು ಕೆಲವು ಅಂಶಗಳು ಇದರಲ್ಲಿ ಇದೆ ದೇಶ ತುಪ್ಪ. ಅದರಿಂದ ಆದಷ್ಟು ಇದನ್ನು ಉಪಯೋಗಿಸಿ. ಅದು ಬೇರೆ ಬೇರೆ ನೋಡಿ, ಇದು ಬೇರೆ ಬೇರೆ ನಮ್ಮ ಗೋಸುರಭಿ ಗೋಶಾಲೆ ಮತ್ತು ಮತ್ತೆ ರಾಮಚಂದ್ರಪುರದ ಗೋಶಾಲೆಗಳಿಂದ, ಅಲ್ಲದೆ ಗೋಸುರಭಿ, ಗೋಜನನಿ, ಬೇರೆ ಬೇರೆ ಗೋಶಾಲೆ ನಾವು ಉತ್ಪನ್ನಗಳು ಇಡ್ತಾ ಇದ್ದೇವೆ. ಅದೇ.
ಇದು ಅಮೃತ ಸಾವಯವ ಮಳಿಗೆಯ, ಕಲ್ಪರಸ ಮಳಿಗೆಯ?
ಎಲ್ಲ ಉಂಟು. ಅಮೃತ ಸಾವಯವ ಮಳಿಗೆ, ಕಲ್ಪರಸ ಅಮೃತವೇ ಅದು. ಎಲ್ಲ ಎಲ್ಲ ನೈಸರ್ಗಿಕ ಉತ್ಪನ್ನಗಳು, ಸಾವಯವ ಕೃಷಿ ಉತ್ಪನ್ನಗಳು, ಅಲ್ಲದೆ ಗವ್ಯ ಉತ್ಪನ್ನಗಳು, ಮುಖ್ಯವಾಗಿ ಗವ್ಯ ಉತ್ಪನ್ನಗಳು. ಗವ್ಯ ಅಂದ್ರೆ ದೇಶಿ ಗೋವಿಂದ ಬರುವಂತ ಉತ್ಪನ್ನಗಳು. ಇಂಥ ಉತ್ಪನ್ನಗಳನ್ನಿಟ್ಟು ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ನೋಡಿ, ಇದು ತುರ್ಪು ಪೌಡರ್ ನೋಡಿ, ಇದೊಂದು ತುರ್ಪು ಪೌಡರ್ ಎಷ್ಟು ಪ್ರಭಾವಶಾಲಿ ಅಂತ ಹೇಳಿದ್ರೆ, ಇದು ಅಕಳಿನ ಸಗಣಿಯಿಂದ ಮಾಡಿದಂತ ಮಾಡಿದ ಬೆರಣಿ ಮಾಡಿ ಅದರಿಂದ ಮಾಡಿದಂತ ಕಲ್ಲಿದ್ದಲು ಮಾಡಿ ಮಾಡಿದಂತ ಇದರಲ್ಲಿ ಬೇರೆ ಬೇರೆ ಉತ್ಪನ್ನ ಹಾಕಿದ್ದಾರೆ.
ಮೊಬೈಲ್ ನಂಬರ್ ಪಾಲನೆ.
9481958715 mobile number.
ಕೊಡೋರ.
9481958715. ಇದು ನಾವು ಬೇಡ ಈಗ ಈಗ ಈ ದಂತಮಂಜ ಅಂತೇಳಿ ಇದೊಂದು ಕೊಡಿದ್ರೆ ನಿಜ್ಜೆ ಸಮಸ್ಯೆ ಯಾವುದು ಬರುದಿಲ್ಲ. ಎಂತೆಂಥ ಸಮಸ್ಯೆ ಇತ್ತು ಇದನ್ನು ನಿವಾರಣೆ ಆಗ್ತದೆ ನಿಜ್ಜಿದ್ದು. ಇದರಲ್ಲಿ ನಾವು ಆದಷ್ಟು ಇದನ್ನು ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು. ಯಾಕೆಂದ್ರೆ ಆರೋಗ್ಯದಷ್ಟು ಒಳ್ಳೆಯದು, ಗೋಶಾಲೆಗೆ ಒಳ್ಳೆಯದು. ಮತ್ತೆ ಈ ಯಾವ್ದು ಸಂಪೂರ್ಣ ಇದರ ಹಣ ನಮ್ಮ ಲೋಕಲ್ ಅಂದ್ರೆ ಸ್ವಲ್ಪ.
ಅಮೃತ ಸಾವಯವ ಮಳಿಗೆ ಅಂತ ಮೂಡುಬಿದ್ರೆ ಅಲಂಗಾರ್ನ ಹತ್ರ ಇದೆ. ಆದಷ್ಟು ಎಲ್ಲ ಗ್ರಾಹಕರು ಸಾವಯವ ಉತ್ಪನ್ನ ಬೇಕು ಅಂದರೆ ಈ ಮಳಿಗೆಗೆ ಬಂದು ಖರೀದಿಸಿ, ರೈತರನ್ನು ಪ್ರೋತ್ಸಾಹಿಸಿ, ಸಾವಯವ ಉತ್ಪನ್ನ ಮಾಡುವವರಿಗೆ ಪ್ರೋತ್ಸಾಹ ಕೊಡಿ. ನಾನು ಸುಕೀರ್ತಿ ಜೈನ್ ರೆಂಜಾಳ, ಕೃಷಿ ಕಿಸಾನ್ ರಕ್ಷಣಾ ಸಂಘದ ಅಧ್ಯಕ್ಷ.